ಮಾನ್ವಿಯಲ್ಲಿ ಕೋಟಾ ನೋಟು ಚಲಾವಣೆ ದಂಧೆ, 10 ಜನ ಅಂಧರ್. ಕೋಟಾ ನೋಟು ಖದೀಮರನ್ನ ಅಂದರ್ ಹಾಕಿದ ಅಗ್ನಿ ಕೆಂಚರೆಡ್ಡಿ. ಮಾನ್ವಿ ಪಿಐ ಅಗ್ನಿ ಕೆಂಚರೆಡ್ಡಿ ಸೇವೆಗೆ ಸಂಘಟನಾಕಾರ ಪ್ರಶಂಸೆ. ಅಕ್ರಮ ದಂಧೆಕೋರರಿಗೆ ಚಳಿ ಬಿಡಿಸುತ್ತಿರುವ ಕೆಂಚರೆಡ್ಡಿ. ಸಾರ್ವಜನಿಕ ವಲಯದಲ್ಲಿ ಕೆಂಚರೆಡ್ಡಿ ಸೇವೆಗೆ ಮೆಚ್ಚುಗೆ. ಮಾನ್ವಿ ತಾಲೂಕಲ್ಲಿ ಕೋಟಾ ನೋಟು ಚಲಾವಣೆ ದಂಧೆ ನಡೀತಾ ಇದೆ ಎಂದು ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಇತ್ತು. ಆದರೆ ಈ ದೂರಿನ ಮೂಲಕ ಅಗ್ನಿ ಎಂದೇ ಹೆಸರುವಾಸಿಯಾದ ಮಾನ್ವಿ ಪಿಐ ಕೆಂಚರೆಡ್ಡಿ ಪತ್ತೆ ಹಚ್ಚುವ ಕೆಲಸ ಮಾಡಿದ್ರಿಂದ 10 ಜನ ಖದೀಮರನ್ನ ಅಂತರ್ ಹಾಕಿ ಮುದ್ದೆ ಮುರಿಯುವಂತೆ ಮಾಡಿದ್ದಾರೆ. ಕೋಟಾ ನೋಟು ಖದೀಮರು ಮಾನ್ವಿ ಪಟ್ಟಣದ ಇಂಡಿಯನ್ ಓವರ್ಸೀಸ್ ಬ್ಯಾಂಕಿನ ಜಮಾ ಖಾತೆಯ ಎಟಿಎಂಗೆ ಅಸಲಿ ನೋಟಿನ ಜೊತೆಗೆ 18,000 ಕೋಟಾ ನೋಟು ಹಾಕಿದ್ದಾರೆ. ಆದರೆ ಮರುದಿನ ನಮ್ಮ ಖಾತೆಗೆ ಹಣ ಜಮಾವಣೆಯಾಗಿಲ್ಲ ಎಂದು ಖದೀಮರು ತಿಳಿಸಿದಾಗ ಪರಿಶೀಲಿಸಿದಾಗ ಅಸಲಿ ಆಟ ಬೆಳಕಿಗೆ ಬಂದಿದೆ. ಅಸಲಿ ಆಟವನ್ನ ಮಾನ್ವಿ ಪಿಐ ಅಗ್ನಿ ಕೆಂಚರೆಡ್ಡಿ ಅವರು ಪತ್ತೆ ಹಚ್ಚುತ್ತಾ ಸಾಗಿದಾಗ ಮಾನ್ವಿ ಸೇರಿ ನಾನಾ ತಾಲೂಕಿನ 10 ಜನ ಕೋಟಾ ನೋಟು ಖದೀಮರನ್ನ ಅಂದರ್ ಹಾಕಿದ್ರಿಂದ ಕೆಂಚರೆಡ್ಡಿ ಅವರನ್ನ ಸಂಘಟನಾಕಾರರು ಹಾಗೂ ಮಾನ್ವಿ ಜನತೆ ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ.
ಮಾನ್ವಿ ಪಿ ಅವರಾಗಿರ್ತಕ್ಕಂಥ ಕೆಂಚರೆಡ್ಡಿ ಸಾಹೇಬರು ದಕ್ಷ ಅಧಿಕಾರಿಗಳಾಗಿದ್ದಾರೆ. ಈಗ ಮೊಟ್ಟ ಮೊದಲ ಬಾರಿಗೆ ಅವರು ಮಾನ್ವಿ ನಗರಕ್ಕೆ ಆಗಮಿಸಿ ತಮ್ಮ ಅಧಿಕಾರ ಸ್ವೀಕರಿಸಿದ ಮೇಲೆ ಕೆಲವೇ ಕೆಲವು ಒಂದು 2-3 ದಿನದಲ್ಲಿ ಏನಪ್ಪ ಅಂದರೆ ಹಲವಾರು ಅಕ್ರಮ ಮರಳು ಶಬ್ದ ಕೇಳ್ತೈತೆ ಅಕ್ರಮ ಮರಳಿಂದ. ಆಮೇಲೆ ಒಬ್ಬ ಪೊಲೀಸ್ ಇಲಾಖೆಯ ಪೆದೆ ಮೇಲೆ ಕೂಡ ಇವತ್ತೇನಂತ ಹೇಳಿದ್ರಿಗಿನ ಮರಣಾಂತಿಕ ಹಲ್ಲೆ ಕೂಡ ಆಗಿತ್ತು. ಈ ಹಿಂದೆ ಒಬ್ಬ ಮಾಜಿ ಸೈನಿಕರ ಮೇಲೆ ಕೂಡ ಹಲ್ಲೆ ಆಗಿತ್ತು. ಅಂಥ ಒಂದು ಅಕ್ರಮ ಮರಳು ಅಂತ ಹೇಳಿದ್ರೆ ನಡಕ ಹುಟ್ಟುತ್ತಿತ್ತು. ಹೋಗ್ಬೇಕಾದ್ರೆ ಅಧಿಕಾರಿಗಳು ಕೂಡ ಒಂದು ಭಯಭೀತರಾಗಿದ್ದರು. ಈ ಥರ ಒಂದು ಅಕ್ರಮ ಮದ್ಯ ಮಾರಾಟನ ಮಾನ್ವಿ, ಚಿಗ್ಲಪರಿ, ಅಡಿವಾಳು, ಮದ್ಲಾಪುರಿ ಕಡೆ ಎಲ್ಲ ನಡೀತಾ ಇತ್ತು. ಈ ನಮ್ಮ ಕೆಂಚರೆಡ್ಡಿ ಸಾಹೇಬರು ಬಂದ ಮೇಲೆ ಏನಂತ ಹೇಳಿದ್ರೆ ಅವರು ಒಂದು ಸುಮಾರು ಏನಂತ ಹೇಳಿದ್ರೆ ಒಂದೇ ದಿನದಲ್ಲಿ ಒಂದು 15 ಟಿಪ್ಪರ್ಗಳು ದಾಳಿ ಮಾಡಿ ಒಂದು 15 ಟಿಪ್ಪರ್ಗಳನ್ನು ವಶಪಡಿಸ್ಕೊಂಡು ಏನಂತ ಹೇಳಿದ್ರಿಗಿನ ಒಂದು ದಕ್ಷ ಅಧಿಕಾರಿಗಳು ತಾವು ಪ್ರಾಮಾಣಿಕ ಒಂದು ಕೆಲಸ ಮಾಡಿ ಎಲ್ಲದರ ಮೇಲೆ ಇವತ್ತು ದೂರುಗಳು ದಾಖಲು ಮಾಡಿ ಅವ್ರ ಮೇಲೆ ಕೇಸ್ಗಳು ಹಾಕಿರ್ತಾರೆ. ಹಾಕಿ ಒಂದು ನಡಕ ಹುಟ್ಟಿಸಿದ್ರು. ಒಂದು ಏನು ಅಕ್ರಮ ಏನಿದು ಉಸುಕು ಸಾಗಾಣಿಕೆ ಮಾಡ್ತಿದ್ರು ಅಂಥವ್ರಿಗೆ ಏನಂತ ಹೇಳಿದ್ರೆ ಒಂದು ನಡಕ ಹುಟ್ಟಿಸಿದ್ರು ಸಾಹೇಬರು. ಅದೇ ರೀತಿ ಈಗ ತಾನೇ ಮೊನ್ನೆ ಮೊನ್ನೆ ಕೂಡ ಕೆಲವು ಅಕ್ರಮ ಇಸ್ಪೇಟ್ ದಂಧೆಗಳಲ್ಲಿ ಕೂಡ ಅವರು ಕಡಿವಾಣ ಹಾಕೋದ್ರ ಮೂಲಕ ಏನಂತ ಹೇಳಿದ್ರೆ ಅಲ್ಲಿ ಕೂಡ ಕೆಲವು ಅಡ್ಡೆಗಳ ಮೇಲೆ ದಾಳಿ ಮಾಡಿ ಅವರು ಕೂಡ ಪ್ರಕರಣ ದಾಖಲು ಮಾಡಿದ್ದಾರೆ. ಅದೇ ರೀತಿ ನಿನ್ನೆ ತಾನೇ ಈಗ ಹೊಸದಾಗಿ ಮತ್ತು ಕೋಟಾ ನೋಟಿನ ಜಾಲ ವ್ಯಾಪಕವಾಗಿ ಈ ಹಿಂದೆ ರಾಯಚೂರಲ್ಲಿ ಕೂಡ ಸದ್ದು ಮಾಡಿತ್ತು. ಕೋಟಾ ನೋಟು ಒಬ್ಬ ಇಲಾಖೆಯ ಒಬ್ಬರು ಯಾರೋ ಪೊಲೀಸ್ ಇಲಾಖೆಯ ಒಬ್ಬ ಪೇದೆ ಕೂಡ ಅಲ್ಲಿ ಇದ್ದಾನೆ ಅಂತೇಳಿ ಪೇಪರ್ನಲ್ಲಿ ಕೂಡ ಬಂದಿತ್ತು ಆ ಹಿಂದೆ. ಅದನ್ನು ಏನಂತ ಹೇಳಿದ್ರೆ ತನಿಖೆನ ಭೇದಿಸಿ ಏನಂತ ಹೇಳಿದ್ರೆ ಮಾನ್ವಿಯಲ್ಲಿ ಕೂಡ ಇಂಥ ಜಾಲ ಇದೆ ಅಂತೇಳಿ ಪತ್ತೆ ಹಚ್ಚಿ ಆರೋಪಿಗಳನ್ನು ಇವತ್ತೇನಂತಂದರೆ ದಿನನಿತ್ಯ ಸಣ್ಣ ಪುಟ್ಟ ಇದರಿಂದ ಕೋಟಾ ನೋಟಿಂದ ದೊಡ್ಡ ಉದ್ಯಮದಾರಿಗೆ ಏನು ಲಾಸ್ ಆಗಲ್ಲ, ಸಣ್ಣ ಪುಟ್ಟ ವ್ಯಾಪಾರಸ್ಥರಿಗೆ ಮಾತ್ರ ಇದು ಭಾಳಷ್ಟು ನಷ್ಟ ಉಂಟಾಗ್ತದೆ. ಯಾಕಂತಂದರೆ ಇದು ಚಿಲ್ಲರೆ ವ್ಯಾಪಾರಸ್ಥರಿಗೆ ಏನಂತ ಹೇಳಿದಾಗ ಇವ್ರಿಗೆ ಭಾಳಷ್ಟು ಪ್ರಭಾವ ಬೀರುತ್ತೆ. ಇವತ್ತು 500 ರೂಪಾಯಿ ನೋಟಿನ ಬೆಲೆ ಗಳಿಸ್ಬೇಕಂತ ಹೇಳಿದ್ರೆ ಇವತ್ತು ಬೆಳಗ್ಗಿಂದ ಸಾಯಂಕಾಲ ತನಕ ಬಡವರು ಕೂಲಿ ಕೆಲಸ ಮಾಡಿ ಬಂದರೆ, ಸಾಯಂಕಾಲ ಹೊತ್ತಿಗೆ ಬಂದರೆ 500 ದುಡಿಯೋದು ಭಾಳ ಕಷ್ಟ ಐತಿ ಈ ಸಂದರ್ಭದಲ್ಲಿ. ಅಂಥದ್ರಲ್ಲಿ ಇಂಥ ಒಂದು ನಕಲಿ ನೋಟುಗಳು ಬಂದು ಏನಂತಂದರೆ ಜನಜೀವನ ಅಸ್ತವ್ಯಸ್ತ. ಅದನ್ನೆಲ್ಲ ನೋಟುಗಳು ತಗೊಂಡು ಈಗ ಅಂದರೆ ಎಷ್ಟೋ ಕಡೆ ಇಲ್ಲಿ ಎಷ್ಟೆಷ್ಟು ಯಾರ್ಯಾರ ತಲ್ಲಿ ಇನ್ನೂ ಎಷ್ಟೆಷ್ಟು ನೋಟುಗಳು ಇದಾವೇನೋ ಅಂಥ ಒಂದು ಪ್ರಕರಣವನ್ನು ಭೇದಿಸಿ ಇವತ್ತು ಏನಂತ ಹೇಳಿದ್ರೆ ಅವ್ರಿಗೆ ಒಂದು ಮಟ್ಟ ಹಾಕಿ 10-11 ಜನನ ಅರೆಸ್ಟ್ ಮಾಡಿ ಇವತ್ತು ಪ್ರಾಮಾಣಿಕವಾಗಿ ಮೆರೆದಿದ್ದಾರೆ ನಮ್ಮ PA ಅವರಾಗಿರ್ತಕ್ಕಂಥ ಕೆಂಚರೆಡ್ಡಿ ಸಾಹೇಬರು. ಅವ್ರಿಗೆ ನಾವು ಮಾನವಿ ಜನತೆ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತೀನಿ. ಇಂಥ ಅಧಿಕಾರಿಗಳು ನಮಗೆ ಬೇಕಾಗಿತ್ತು. ಇಂಥ ಒಂದು ಟೈಗರ್, ರಿಯಲ್ ಟೈಗರ್ ಅಂತಲೇ ಅನ್ಬೋದು ಅವರು. ಅಂಥ ಒಂದು ಪ್ರಾಮಾಣಿಕ ಸೇವೆ ಮಾಡ್ತಾ ಇದ್ದಾರೆ ನಮ್ಮ ಕೆಂಚರೆಡ್ಡಿ ಸಾಹೇಬರು. ಅಂಥ ಅಧಿಕಾರಿಗಳು ಇನ್ನೂ ಹೆಚ್ಚು ನಮ್ಮ ಮಾನವಿಗೆ ಬರಲಿ, ನಮ್ಮ ಮಾನವಿ ಕೂಡ ಅಭಿವೃದ್ಧಿ ಹೊಂದಲಿ, ಅಧಿಕಾರಿಗಳು ಕೂಡ ಪ್ರಾಮಾಣಿಕ ಸೇವೆ ಸಲ್ಲಿಸಲಿ ಎಂಬುದೇ ನಮ್ಮದೊಂದು ಅನಿಸಿಕೆ ಸರ್.
ನನ್ನ ಹೆಸರು ಬಸವರಾಜ್ ಬಾಗಲವಾಡ ಅಂತ, ಪ್ರಗತಿಪರ ಹೋರಾಟಗಾರರು. ಮಾನ್ವಿ ಪಟ್ಟಣದಲ್ಲಿ ಸೋಮಶೇಖರ್ ಕೆಂಚರೆಡ್ಡಿ PA ಬಂದ ನಂತರ ಅಕ್ರಮವಾಗಿ ನಡೀತಾ ಇರ್ತಕ್ಕಂಥ ಮರಳು ದಂಧೆ ವಿರುದ್ಧ ಬಲೆ ಬೀಸಿದ್ರು. ಆ ಬಲೆಗೆ ಯಶಸ್ವಿಯನ್ನು ಕಂಡರು. ಅದನ್ನ ಸ್ವಾಗತಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಮೊನ್ನೆ ಏನು ತುರ್ತಾಗಿ ಕೋಟ ನೋಟ್ ದಂಧೆಯನ್ನು ಏನು ನಡೀತಾ ಇದೆ ಮಾನ್ವಿಯಲ್ಲಿ ಪತ್ತೆ ಹಚ್ಚಿ ಆ ಕೋಟ ನೋಟು ದಂಧೆಕೋರರನ್ನು ಬಂಧಿಸುವುದರಲ್ಲಿ ಯಶಸ್ವಿಯಾಗಿದ್ದರೆ ಇದು ಕೂಡ ಶ್ಲಾಘನೀಯ. ಮಾನ್ವಿ ಪಟ್ಟಣದಲ್ಲಿ ಹಲವಾರು ಅಕ್ರಮ ದಂಧೆಗಳ ವಿರುದ್ಧ ಏನು ನಾವು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಪೊಲೀಸ್ ಅಧಿಕಾರಿಗಳ ಶ್ಲಾಘನೀಯ ಮತ್ತು ಪೊಲೀಸ್ ಅಧಿಕಾರಿಗಳ ಪರವಾಗಿ ನಾವು ನಿಲ್ಲಬೇಕಾಗ್ತದೆ. ಯಾಕಂದರೆ ಹಲವಾರು ಹೋರಾಟ, ಹಲವಾರು ಅಕ್ರಮದ ವಿರುದ್ಧ ನಮ್ಮದು ಹೋರಾಟ ಇರುತ್ತೆ. ಬಟ್ ಹೀಗೆ ಸೋಮಶೇಖರ್ ಕೆಂಚರೆಡ್ಡಿ ಅವರು ಬಂದ ನಂತರ ಮರಳು ದಂಧೆ ಮತ್ತು ಅಕ್ರಮ ಕೋಟ ನೋಟು ದಂಧೆಯನ್ನು ನಿರ್ಬಂಧಕ್ಕೆ ಏನು ಏರಿಸಿದರೆ ಈ ನಿರ್ಬಂಧನೆಗಳಿಗೆ ನಮ್ಮ ಹೋರಾಟದ ಪರವಾಗಿ ಶ್ಲಾಘನೀಯ ಇರುತ್ತದೆ. ಮತ್ತು ಇಂಥ ಅಕ್ರಮಗಳ ವಿರುದ್ಧ ಮುಂದಿನ ದಿನ ಪೊಲೀಸ್ ಅಧಿಕಾರಿಗಳ ಜೊತೆ ಹೋರಾಟಗಾರರು ಇರ್ತೀವಿ ಅಂತೇಳಿ ಈ ಒಂದು ಮಾಧ್ಯಮಗೋಷ್ಠಿ ಮೂಲಕ ನಾವು ಎಚ್ಚರಿಸ್ತಾ ಇದ್ದೀವಿ. ಈಗಾಗಲೇ ಕೋಟಾ ನೋಟು ದಂಧೆಗೆ ಕಡಿವಾಣ ಏನು ಹಾಕಿದ್ರಿ, ಅಕ್ರಮವಾಗಿ ಓಸಿ ಮತ್ತು ಇಸ್ಪೆಟ್ ದಂಧೆ ಮೇಲೆ ದಾಳಿ ಮಾಡಬೇಕು, ಇಂಥ ಕ್ರಮಗಳ ವಿರುದ್ಧ ಶಿಸ್ತಿನ ಕ್ರಮ ಜರುಗಿಸ್ಬೇಕಂತೇಳಿ ಮಾನ್ವಿ ಪಟ್ಟಣ ಒಳಗೊಂಡಂತೆ ಎಲ್ಲ ಮಾನ್ವಿ ತಾಲೂಕಿನಾದ್ಯಂತ ಏನು ಇಸ್ಪೇಟ್ ಮತ್ತು ಓಸಿ ದಂಧೆಗೆ ಕಡಿವಾಣ ಹಾಕ್ಬೇಕಂತೇಳಿ ಈ ಮಾಧ್ಯಮಗೋಷ್ಠಿ ಮೂಲಕ ಅಧಿಕಾರಿಗಳಿಗೆ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಈ ಅಕ್ರಮಗಳ ವಿರುದ್ಧ ಏನು ನೀವು ಬಲೆಯನ್ನು ಬೀಸಿದಿರಿ, ಅಕ್ರಮ ಚಟುವಟಿಕೆಗೆ ವಿರುದ್ಧ ನೀವು ಏನು ಕ್ರಮ ಕೈಗೊಳ್ತೀರಿ, ಈಗಾಗಲೇ 10 ಜನರ ಏನು ಮೇಲೆ ಕೋಟ ನೋಟು ಪ್ರಕರಣದಲ್ಲಿ ಏನು ಬಂಧಿಸಿದ್ದೀರಿ. ಈ ಹೋರಾಟಕ್ಕೆ ನಾವು ಪೊಲೀಸ್ ಅಧಿಕಾರಿಗಳ ಪರವಾಗಿ ನಿಲ್ಲಬೇಕಾಗ್ತದೆ. ಯಾಕಂದರೆ ಈ ವ್ಯವಸ್ಥೆಯಲ್ಲಿ ಅಕ್ರಮ ಎಲ್ಲಿ ನಡೀತದೋ ಅಲ್ಲಿ ಪೊಲೀಸ್ ಅಧಿಕಾರಿಗಳು ಇರಬೇಕು, ಅವರ ಜೊತೆಗೆ ನಾವು ಕೂಡ ಕೈ ಜೋಡಿಸ್ಬೇಕು, ಈ ಅಕ್ರಮ ದಂಧೆಗಳ ವಿರುದ್ಧವಾಗಿ ಹೋರಾಡಬೇಕು. ಈ ಸಮಾಜವನ್ನು ಒಂದು ನಿರ್ದಿಷ್ಟ ಪರಿಸ್ಥಿತಿಯಲ್ಲಿ ಅಕ್ರಮಗಳ ವಿರುದ್ಧ ನಿಲ್ಲಬೇಕು.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನ್ಯೂಸ್ 90 ಕನ್ನಡ.